ಮೊಬೈಲಲ್ಲೇ HSRP number ಪ್ಲೇಟನ್ನು ಆರ್ಡರ್ ಮಾಡೋದು ಹೇಳ್ತಾ ಇದ್ದೀನಿ. siam.in ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಬುಕ್ HSRP ಅಂತ ಕಾಣಿಸ್ತಾ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮ್ಮ full name, mail ID, state, vehicle RC number, mobile number, district ಯಾವುದು, I agree ಸಬ್ಮಿಟನ್ನು ಮಾಡ್ಕೊಳ್ಳಿ. 2019ರ ಮುಂಚೆ ತಗೊಂಡಂಥ ವೆಹಿಕಲ್ ಅಂತೂ ಕಂಪಲ್ಸರಿ ಮಾಡ್ಕೋಬೇಕು. ಫೆಬ್ರವರಿ 17ರ ಮೇಲೆ ಹೋದರೆ, ರೋಡಿಗೆ ಹೋದರೆ ದಂಡ ಬೀಳೋದು ಗ್ಯಾರಂಟಿ. ಸೊ ಇಲ್ಲಿ ನಿಮ್ಮ ಬ್ರ್ಯಾಂಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂದು ಸ್ಕೂಟಿ ಹೋಂಡಾ ಆ್ಯಕ್ಟಿವಾ, ಸೊ ಹೋಂಡಾನ ಸೆಲೆಕ್ಟ್ ಮಾಡ್ಕೊಂಡೆ. ನಂತರ ಇಲ್ಲಿ ನಿಮಗೆ ರೆಡ್ ಕಲರಲ್ಲಿ ಆರ್ಡರ್ your HSRP ಅಂತದಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಫಿಟ್ಮೆಂಟ್ ಲೊಕೇಶನನ್ನು ಮಾಡ್ಕೊಳ್ಳಿ. ಇಲ್ಲಿ ನಮಗೆ ಹೋಮ್ ಪಿನ್ ಕೋಡ್ ಹಾಕಿದೆ. ಆ್ಯಕ್ಚುಲಿ ಹಾಕಿದ ತಕ್ಷಣ ಆಟೋಮೆಟಿಕಲಿ ಬಂತು. ನನಗೆ ಹೋಮ್ ಡೆಲಿವರಿ ಅವೈಲೇಬಲ್ ಇರಲಿಲ್ಲ, ಹಾಗಾಗಿ ನಾನಿಲ್ಲಿ ಡೀಲರ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳೇಬೇಕಾಯಿತು. ನಮ್ಮ ಸಿಟಿಗೆ ಹತ್ತಿರದಲ್ಲಿ ನಮ್ಮ ಮನೆಗೆ ಬರಲಿಲ್ಲ. ಇಲ್ಲಿರುವಂಥದ್ದನ್ನೇ ನಾನು ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಇಲ್ಲಿ ಕೇಳುವಂಥ ಎಲ್ಲ ಇನ್ಫಾರ್ಮೇಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿ ಅಪಾಯಿಂಟ್ಮೆಂಟ್ ಹೈಲೈಟಾಗಿ ಕಾಣ್ತಾ ಇರೋ ಡೇಟನ್ನು ಕೂಡ, ನಮಗೆ ಯಾವ ಡೇಟಿಗೆ ಬರಬೇಕು ಅದನ್ನ ಸೆಲೆಕ್ಟ್ ಮಾಡಿಕೊಂಡು, ಟೈಮ್ ಕೂಡ ನಾವೇ ಫ್ರೀ ಇರ್ತೀವಿ, ನಾವು ಇಸ್ಕೋಬೇಕಲ್ವಾ. ಹೋಮ್ ಡೆಲಿವರಿ ಆದರೆ ತೊಗೋಬೇಕಾಗುತ್ತೆ, ಅಥವಾ ಅಲ್ಲಿಗಾದರೂ ಹೋಗಬೇಕಲ್ಲ, ಆ ಡೇಟನ್ನಾದರೂ. ಇಲ್ಲಿ ಕ್ಲಾಸ್ ನಂಬರು, ನಿಮ್ಮ vehicle chassis number, registration number, so ಎಲ್ಲವನ್ನು ಕೂಡ ಇಲ್ಲಿ ಫಿಲಪ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಓನರ್ ಯಾರಿದ್ರೆ ಆ ವೆಹಿಕಲ್ದು ಅವ್ರ ನೇಮು, ಸ್ಟೇಟ್ ನೇಮು, ಇಲ್ಲಿ ಅಡ್ರೆಸ್ಸನ್ನು, ಎರಡು ಅಡ್ರೆಸ್ಸನ್ನು, ಒಂದು ಆಲ್ಟರ್ನೇಟಿವ್ ಅಡ್ರೆಸ್ಸನ್ನು ಕೂಡ ಕೊಟ್ಬಿಡಿ ಬೆಟರು. ಲ್ಯಾಂಡ್ ಮಾರ್ಕು, ಸಿಟಿಯನ್ನು ಕೊಟ್ಕೊಂಡ್ಬಿಟ್ಟು ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ತೊಗೊಳ್ಳಿ. ಒಂದು OTP ಬರುತ್ತೆ. ಆ OTPನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನಿಮ್ಗೆ ಅಮೌಂಟ್ ಎಷ್ಟಾಗುತ್ತೆ ಅಂತ ತೋರಿಸುತ್ತೆ. ಅದನ್ನು ಗೂಗಲ್ ಪೇ, ನೆಟ್ ಬ್ಯಾಂಕಿಂಗ್ ಯಾವ ಥರನಾದರೂ ಮಾಡ್ಕೋಬೋದು. ನಾವು ಗೂಗಲ್ ಪೇ ಮಾಡಿ ತೊಗೊಂಡೆ. 400 ಆ್ಯಂಡ್ ಸಮಥಿಂಗ್ ಆಯಿತು. ಕಾರ್ಗಾದರೆ 1000 ಸಮಥಿಂಗ್.